ಅನುಬಂಧ -1. ಕೋಮುವಾರು ಸಮಸ್ಯೆಯ ಪರಿಹಾರಕ್ಕಾಗಿ ಮುಸಲ್ಮಾನರು, ನಿಮ್ಮ ವರ್ಗದವರು, ಭಾರತೀಯ ಕ್ರಿಶ್ಚಿಯನ್ನರು, ಆಂಗ್ಲೋ ಇಂಡಿಯನ್ನರು ಮತ್ತು ಯುರೋಪಿಯನ್ನರು ಸಂಯುಕ್ತವಾಗಿ ಮಂಡಿಸಿದ ನಿಬಂಧನೆಗಳು. ಅಲ್ಪಸಂಖ್ಯಾತ ಕೋಮುಗಳ ಬೇಡಿಕೆಗಳು. 0. ಯಾವ ವ್ಯಕ್ತಿಗೂ ತನ್ನ ಹುಟ್ಟು, ಧರ್ಮ, ಜಾತಿ ಅಥವಾ ಪಂಗಡದ ಆಧಾರದ ಮೇಲೆ ಸಾರ್ವಜನಿಕ ಉದ್ಯೋಗ, ಅಧಿಕಾರ ಸ್ಥಾನ, ಗೌರವ ಅಥವಾ ನಾಗರಿಕ ಹಕ್ಕುಗಳ ಅನುಭೋಗ ಮತ್ತು ಯಾವುದೇ ವೃತ್ತಿ ಅಥವಾ ಉದ್ಯಮವನ್ನು ಕೈಗೊಳ್ಳುವಲ್ಲಿ ಪ್ರತಿಕೂಲವನ್ನುಂಟು ಮಾಡಲಾಗದು. 2. ಶಾಸಕಾಂಗವು ಯಾವುದೇ ಕೋಮಿನವರ ಏಕಪಕ್ಷೀಯ ಪಕ್ಷಪಾತಕರ ಕಾನೂನುಗಳನ್ನು ಮಾಡುವುದರಿಂದ ರಕ್ಷಣೆ ಒದಗಿಸಲು ಸಂವಿಧಾನದಲ್ಲಿಯೇ ಶಾಸನಬದ್ಧ ಸಂರಕ್ಷಣೆಗಳನ್ನು ಅಳವಡಿಸಬೇಕು. 2. ಸಂಪೂರ್ಣ ಧಾರ್ಮಿಕ ಸ್ವಾತಂತ್ರ್ಯ ಎಂದರೆ ಮತಶ್ರದ್ಧೆ, ಪ್ರಾರ್ಥನೆ, ಆಚರಣೆಗಳು, ಪ್ರಚಾರ, ಸಂಘಟನೆ ಮತ್ತು ಶಿಕ್ಷಣದ ಸ್ವಾತಂತ್ರ್ಯವನ್ನು ಸಾರ್ವಜನಿಕ ಶಾಂತಿ ಮತ್ತು ನೀತಿ ನಿಯಮಗಳ ಇತಿಮಿತಿಗಳಲ್ಲಿ ಎಲ್ಲ ಕೋಮಿನವರಿಗೂ ದೊರೆಯುವ ಭರವಸೆ ನೀಡಬೇಕು. ಕೇವಲ ಮತಾಂತರದ ಕಾರಣಕ್ಕಾಗಿ ಯಾವ ವ್ಯಕ್ತಿಯೂ ತನ್ನ ನಾಗರಿಕ ಹಕ್ಕುಗಳು ಅಥವಾ ಸೌಕರ್ಯಗಳಿಂದ ವಂಚಿತನಾಗಬಾರದು ಅಥವಾ ಯಾವುದೇ ವಿಧದ ದಂಡಕ್ಕೆ ಗುರಿಯಾಗಬಾರದು. 4. ತಮ್ಮ ಧರ್ಮದ ಆಚರಣೆಯ ಹಕ್ಕಿನ ಅಂಗವಾಗಿ ಅವರು ತಮ್ಮ ವೆಚ್ಚದಿಂದಲೇ ಧರ್ಮಾರ್ಥ ಮತ್ತು ಧಾರ್ಮಿಕ ಹಾಗೂ ಸಾಮಾಜಿಕ ಸಂಘ ಸಂಸ್ಥೆಗಳನ್ನು, ಶಾಲೆಗಳು ಮತ್ತು ಇತರ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವ ಮತ್ತು ಅವುಗಳನ್ನು ನಡೆಸಿಕೊಂಡು ಹೋಗುವ ಹಕ್ಕನ್ನು ಹೊಂದಿರಬೇಕು. 5. ಅಲ್ಪಸಂಖ್ಯಾತ ಕೋಮುಗಳವರ ಧರ್ಮ, ಸಂಸ್ಕೃತಿ ಮತ್ತು ವೈಯಕ್ತಿಕ ಮತ ಸಂಬಂಧಿ ಕಾನೂನು ಹಾಗೂ ಅವರ ಶಿಕ್ಷಣ, ಭಾಷೆ, ಧರ್ಮಾರ್ಥ ಸಂಸ್ಥೆಗಳ ರಕ್ಷಣೆಗೆ ಸಂವಿಧಾನದಲ್ಲಿ ನಕ್ಷತ್ರ ಚಿಹ್ನೆ. ಇದನ್ನು ಫೆಡರಲ್ ಸ್ಟ್ರಕ್ಚರ್ ಸಮಿತಿ ಮತ್ತು ಮೈನಾರಿಟೀಸ್ ಸಮಿತಿಯ ನಡಾವಳಿಗಳ 1394ರಿಂದ 99ನೆಯವರೆಗಿನ ಪುಟಗಳಲ್ಲಿ ಅನುಬಂಧ 3 ಎಂದು ಮುದ್ರಿಸಲಾಗಿದೆ. ಯುಎಲ್ಯು. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ಸಾಕಷ್ಟು ರಕ್ಷಣೆ ಒದಗಿಸಬೇಕಲ್ಲದೆ ಸರಕಾರ ಮತ್ತು ಇತರ ಸ್ವಯಂ ಆಡಳಿತ ಸಂಸ್ಥೆಗಳು ನೀಡುವ ಧನ ಸಹಾಯದಲ್ಲಿ ತಕ್ಕ ಪಾಲು ದೊರೆಯಬೇಕು. ನಾಗರಿಕ ಹಕ್ಕುಗಳ ಅನುಭೋಗಕ್ಕೆ ಅಡ್ಡಿಯನ್ನುಂಟು ಮಾಡುವ ಯಾವುದೇ ಪ್ರಯತ್ನವನ್ನು ಕಾನೂನಿನ ಅನ್ವಯ ಅಪರಾಧವೆಂದು ಪರಿಗಣಿಸಿ ಅದಕ್ಕಾಗಿ ಶಿಕ್ಷೆ ನೀಡುವ ವಿಧೇಯಕದ ಮೂಲಕ ಎಲ್ಲ ನಾಗರಿಕರಿಗೂ ಹಕ್ಕುಗಳ ಅನುಭೋಗದ ಭರವಸೆ ನೀಡಬೇಕು. 7. ಕೇಂದ್ರ ಸರ್ಕಾರ ಮತ್ತು ಪ್ರಾಂತೀಯ ಸರ್ಕಾರಗಳಲ್ಲಿ ಮಂತ್ರಿಮಂಡಲಗಳನ್ನು ರಚಿಸುವಾಗ ಸಾಧ್ಯವಾದ ಮಟ್ಟಿಗೆ ಮುಸಲ್ಮಾನ ಕೋಮು ಮತ್ತು ಇತರ ಅಲ್ಪಸಂಖ್ಯಾತ ಕೋಮುಗಳ ಸದಸ್ಯರನ್ನು ಗಣನೀಯ ಪ್ರಮಾಣದಲ್ಲಿ ಸೇರಿಸಿಕೊಳ್ಳುವ ರೂಢಿ ನಿಯಮವಿರಬೇಕು. 8. ಅಲ್ಪಸಂಖ್ಯಾತ ಕೋಮುಗಳ ರಕ್ಷಣೆ ಮತ್ತು ಅವುಗಳ ಕಲ್ಯಾಣಕ್ಕಾಗಿ ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳಲ್ಲಿ ಶಾಸನಬದ್ಧ ಇಲಾಖೆಗಳಿರಬೇಕು. 9. ಸದ್ಯದಲ್ಲಿ ಯಾವುದೇ ಶಾಸಕಾಂಗದಲ್ಲಿ ನಾಮಕರಣದ ಮೂಲಕ ಅಥವಾ ಚುನಾವಣೆಯ ಮೂಲಕ ಪ್ರಾತಿನಿಧ್ಯ ಹೊಂದಿರುವ ಎಲ್ಲಾ ಕೋಮುಗಳವರು ಎಲ್ಲಾ ಶಾಸಕಾಂಗಗಳಲ್ಲಿ ಪ್ರತ್ಯೇಕ ಚುನಾವಣಾ ಪದ್ಧತಿಯ ಮೂಲಕ ಪ್ರಾತಿನಿಧ್ಯ ಹೊಂದಬೇಕು ಮತ್ತು ಅಲ್ಪಸಂಖ್ಯಾತರಿಗೆ ಅನುಬಂಧದಲ್ಲಿ ಈಗಾಗಲೇ ಹೇಳಲಾಗಿರುವ ಪ್ರಮಾಣಕ್ಕಿಂತಲೂ ಕಡಿಮೆ ಸ್ಥಾನಗಳನ್ನು ನೀಡಬಾರದು. ಅಂತೆಯೇ ಯಾವುದೇ ಬಹುಸಂಖ್ಯಾತ ಕೋಮಿನವರನ್ನು ಅಲ್ಪಸಂಖ್ಯಾತರನ್ನಾಗಿ ಅಥವಾ ಅವರ ಸಮಾನ ಸ್ಥಾನಕ್ಕೂ ಇಳಿಸಲಾಗದು. ಆದರೆ 10 ವರ್ಷಗಳ ನಂತರ ಪಂಜಾಬ್ ಮತ್ತು ಬಂಗಾಳದಲ್ಲಿ ಮುಸ್ಲಿಮರು ಮತ್ತು ಇತರ ಯಾವುದೇ ಪ್ರಾಂತ್ಯಗಳಲ್ಲಿ ಅಲ್ಪಸಂಖ್ಯಾತ ಕೋಮಿನವರು ಸಂಯುಕ್ತ ಚುನಾವಣಾ ವ್ಯವಸ್ಥೆಯನ್ನಾಗಲಿ ಅಥವಾ ಸ್ಥಳಗಳ ಮೀಸಲಾತಿಯೊಂದಿಗೆ ಸಂಯುಕ್ತ ವ್ಯವಸ್ಥೆಯನ್ನಾಗಲಿ ಸಂಬಂಧಪಟ್ಟ ಕೋಮಿನ ಸಮ್ಮತಿಯೊಂದಿಗೆ ಸ್ವೀಕರಿಸಲು ಅವಕಾಶವಿರಬೇಕು. ಅದೇ ರೀತಿ 10 ವರ್ಷಗಳ ನಂತರ ಯಾವುದೇ ಅಲ್ಪಸಂಖ್ಯಾತ ಕೋಮು ಸಂಬಂಧಪಟ್ಟ ಕೋಮಿನ ಸಮ್ಮತಿಯೊಂದಿಗೆ ಕೇಂದ್ರ ಶಾಸಕಾಂಗದಲ್ಲಿ ಸಂಯುಕ್ತ ಚುನಾವಣಾ ವ್ಯವಸ್ಥೆಯನ್ನು ಸ್ಥಾನ ಮೀಸಲಾತಿಯೊಂದಿಗಾಗಲಿ ಅಥವಾ ಮೀಸಲಾತಿ ರಹಿತವಾಗಿ ಆಗಲಿ ಸ್ವೀಕರಿಸುವ ಅವಕಾಶವಿರಬೇಕು. ನಿಮ್ಮ ವರ್ಗಗಳವರು 20 ವರ್ಷಗಳು ಮುಗಿಯುವವರೆಗೆ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯನ್ನು ಮತ್ತು ಆ ಕೋಮುಗಳವರಿಗೆ ನೇರ ವಯಸ್ಕ ಮತದಾನ ಪದ್ಧತಿಯನ್ನು ಜಾರಿಗೊಳಿಸುವವರೆಗೆ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯಿಂದ ಸಂಯುಕ್ತ ಚುನಾಯಕ ವ್ಯವಸ್ಥೆ ಮತ್ತು ಸ್ಥಾನ ಮೀಸಲಾತಿ ವ್ಯವಸ್ಥೆಯಾಗಿ ಬದಲಾವಣೆ ಮಾಡಕೂಡದು. 10. ಪ್ರತಿಯೊಂದು ಪ್ರಾಂತ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಒಂದು ಲೋಕಸೇವಾ ಆಯೋಗದ ನೇಮಕವಾಗಬೇಕು. ಸಾರ್ವಜನಿಕ ಸೇವೆಗಳಿಗೆ ಮಾಡಲಾಗುವ ಎಲ್ಲಾ ನೇಮಕಗಳನ್ನು ಗವರ್ನರ್ ಜನರಲ್ ಮತ್ತು ಗವರ್ನರುಗಳಿಂದ ನಾಮಕರಣದ ಮೂಲಕ ಮಾಡಲು ಆರಕ್ಷಿತವಾದ ನೇಮಕಗಳನ್ನು ಹೊರತುಪಡಿಸಿ ದಕ್ಷತೆ ಮತ್ತು ವಿದ್ಯಾರ್ಹತೆಗಳಿಗನುಗುಣವಾಗಿ ವಿವಿಧ ಅಲ್ಪಸಂಖ್ಯಾತ ಕೋಮುಗಳಿಗೆ ನ್ಯಾಯವಾದ ಪ್ರಾತಿನಿಧ್ಯ ದೊರಕುವ ರೀತಿಯಲ್ಲಿ ಈ ಲೋಕಸೇವಾ ಆಯೋಗದ ಮುಖಾಂತರವೇ ಮಾಡಬೇಕು. ಗವರ್ನರ್ ಜನರಲ್ ರವರಿಗೂ. ಅನುಬಂಧ -1. 860.
9. ಮತ್ತು ಗವರ್ನರುಗಳಿಗೂ ನೇಮಕಾತಿಗಳಲ್ಲಿ ಈ ತತ್ವವನ್ನು ಪಾಲಿಸುವಂತೆ ನೋಡಿಕೊಳ್ಳಲು ಮತ್ತು ಈ ಉದ್ದೇಶದಿಂದ ನಿಯತ ಕಾಲದಲ್ಲಿ ಸೇವಾ ನೇಮಕಾತಿಗಳ ಕಾರ್ಯವನ್ನು ಪರಿಶೀಲಿಸತಕ್ಕದ್ದೆಂದು ಅವರಿಗೆ ನೀಡುವ ಆಜ್ಞೆಗಳ ದಸ್ತಾವೇಜುಗಳಲ್ಲಿ ಇನ್ಸ್ಟ್ರುಮೆಂಟ್ ಆಫ್ ಇನ್ಕ್ಷನ್ ಅಳವಡಿಸಬೇಕು. 11. ಯಾವುದೇ ಶಾಸಕಾಂಗದ ಒಂದು ಕೋಮಿನ ಪ್ರತಿನಿಧಿಗಳು ಶಾಸಕಾಂಗದಲ್ಲಿ ಪಾಸು ಮಾಡಲಾದ ಯಾವುದೇ ಒಂದು ಮಸೂದೆ ತಮ್ಮ ಧರ್ಮ ಅಥವಾ ಧರ್ಮಾಧಾರಿತವಾದ ಯಾವುದೇ ಸಾಮಾಜಿಕ ಆಚರಣೆಯ ಮೇಲೆ ಪರಿಣಾಮ ಬೀರಲಿದೆ ಎಂದು ಆ ಕೋಮಿನ ಮೂರರಲ್ಲಿ ಎರಡರಷ್ಟು ಪ್ರತಿನಿಧಿಗಳು ಅಥವಾ ಪ್ರಜೆಗಳ ಮೂಲಭೂತ ಹಕ್ಕುಗಳ ವಿಷಯದಲ್ಲಿ ಮೂರರಲ್ಲಿ ಒಂದು ಭಾಗದಷ್ಟು ಪ್ರತಿನಿಧಿಗಳು ಸದನದಲ್ಲಿ ಆ ಮಸೂದೆ ಪಾಸಾದ ಒಂದು ತಿಂಗಳ ಅವಧಿಯೊಳಗೆ ಸದನದ ಅಧ್ಯಕ್ಷರಿಗೆ ತಮ್ಮ ತಕರಾರು ಸಲ್ಲಿಸಲು ಅವಕಾಶವಿರಬೇಕು. ಅಂತಹ ತಕರಾರನ್ನು ಸದನದ ಅಧ್ಯಕ್ಷರು ಸಂದರ್ಭಕ್ಕನುಗುಣವಾಗಿ ಗವರ್ನರ್ ಜನರಲ್ ರವರಿಗೆ ಅಥವಾ ಗವರ್ನರರಿಗೆ ರವಾನಿಸಬೇಕು. ಅವರು ಗವರ್ನರ್ ಜನರಲ್ ಅಥವಾ ಗವರ್ನರ್ ಸಂಬಂಧಪಟ್ಟ ಮಸೂದೆಯ ಕಾರ್ಯಾಚರಣೆಯನ್ನು ಒಂದು ವರ್ಷದ ಅವಧಿಗೆ ಅಮಾನತಿನಲ್ಲಿ ಇಡತಕ್ಕದ್ದು. ಒಂದು ವರ್ಷದ ಅವಧಿಯ ನಂತರ ಅವರು ಈ ಮಸೂದೆಯನ್ನು ಪುನರ್ ಪರಿಶೀಲನೆಗಾಗಿ ಶಾಸಕಾಂಗಕ್ಕೆ ವಾಪಸು ಕಳುಹಿಸಬೇಕು. ಆ ಮಸೂದೆಯನ್ನು ಪುನಃ ಪರಿಶೀಲಿಸಿದ ನಂತರ ಶಾಸಕಾಂಗದ ಮಸೂದೆಯ ವಿರುದ್ಧ ಮಾಡಲಾಗಿರುವ ತಕರಾರಿನ ನಿವಾರಣೆಗಾಗಿ ಅದರಲ್ಲಿ ಸೂಕ್ತ ಬದಲಾವಣೆಗಳನ್ನು ಮಾಡಲು ನಿರಾಕರಿಸಿದ ಪಕ್ಷದಲ್ಲಿ ಗವರ್ನರ್ ಜನರಲ್ ಆಗಲಿ, ಗವರ್ನರರಾಗಲಿ ಆ ಮಸೂದೆಗೆ ತಮ್ಮ ವಿವೇಚನೆಯ ಅಧಿಕಾರದ ಅಂಗವಾಗಿ ಆ ಮಸೂದೆಗೆ ತಮ್ಮ ಸಮ್ಮತಿ ನೀಡಬಹುದು ಅಥವಾ ಅದನ್ನು ತಿರಸ್ಕರಿಸಬಹುದು. ಹಾಗಾದ ಪಕ್ಷದಲ್ಲಿ ಈ ಮಸೂದೆಯ ಸಿಂಧುತ್ವವನ್ನು ಅದು ತಮ್ಮ ಮೂಲಭೂತ ಹಕ್ಕೊಂದಕ್ಕೆ ವಿರೋಧವಾಗಿದೆ ಎಂದು ಅದರಿಂದ ಅನನುಕೂಲಕ್ಕೊಳಗಾದ ಯಾವುದೇ ಕೋಮಿನ ಯಾರಾದರೂ ಇಬ್ಬರು ಸದಸ್ಯರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಅವಕಾಶವಿರಬೇಕು. ಮುಸಲ್ಮಾನರ ವಿಶೇಷ ಬೇಡಿಕೆಗಳು. ಎ. ಗಡಿಭಾಗದ ಸಂರಕ್ಷಣೆಯ ಅವಶ್ಯಕತೆಗಳಿಗನುಗುಣವಾಗಿ ವಾಯುವ್ಯ ಗಡಿಪ್ರಾಂತ್ಯವನ್ನು ಇತರ ಪ್ರಾಂತ್ಯಗಳ ರಚನೆಯ ಆಧಾರದ ಮೇಲೆ ಗವರ್ನರ್ ಪ್ರಾಂತ್ಯವನ್ನಾಗಿ ಸಂಘಟಿಸಬೇಕು. ಪ್ರಾಂತೀಯ ಶಾಸಕಾಂಗವನ್ನು ರಚಿಸುವಾಗ ನಾಮಕರಣ ಸದಸ್ಯರ ಪ್ರಮಾಣ ಒಟ್ಟು ಸದಸ್ಯರ ಶೇಕಡ 10ಕ್ಕಿಂತ ಮೀರಿರಬಾರದು. ಬಿ. ಸಿಂಧನ್ನು ಮುಂಬಯಿ ಪ್ರಾಂತ್ಯದಿಂದ ಬೇರ್ಪಡಿಸಿ ಅದನ್ನು ಬ್ರಿಟಿಷ್ ಭಾರತದ ಇತರ ಪ್ರಾಂತ್ಯಗಳಂತೆಯೇ ಒಂದು ಗವರ್ನರ್ ಪ್ರಾಂತ್ಯವನ್ನಾಗಿ ರಚಿಸಬೇಕು. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ-2. ಸಿ. ಕೇಂದ್ರ ಶಾಸಕಾಂಗದಲ್ಲಿ ಮುಸಲ್ಮಾನರ ಪ್ರಾತಿನಿಧ್ಯ ಸದನದ ಒಟ್ಟು ಸದಸ್ಯರ ಸಂಖ್ಯೆಯ ಮೂರನೆಯ ಒಂದು ಭಾಗದಷ್ಟಿರಬೇಕು ಮತ್ತು ಕೇಂದ್ರ ಶಾಸಕಾಂಗದಲ್ಲಿ ಅವರ ಪ್ರಾತಿನಿಧ್ಯ ಅನುಬಂಧದಲ್ಲಿ ಗೊತ್ತುಪಡಿಸಿರುವ ಪ್ರಮಾಣಕ್ಕಿಂತ ಕಡಿಮೆ ಇರಬಾರದು. ನಿಮ್ಮವರ್ಗಗಳವರ ವಿಶೇಷ ಬೇಡಿಕೆಗಳು. ಎ. ಅಸ್ಪೃಶ್ಯತೆಯ ಕಾರಣ ಯಾವುದೇ ಪ್ರಜೆಯ ನಾಗರಿಕ ಹಕ್ಕುಗಳ ಅನುಭೋಗಕ್ಕೆ ಅಡ್ಡಿಪಡಿಸುವ ಅಥವಾ ಯಾವುದೇ ದಂಡ ಹಾಕುವ, ಅನನುಕೂಲ ಅಥವಾ ಪಕ್ಷಪಾತ ಮಾಡುವಂತಹ ರೂಢಿ ನಿಯಮಗಳನ್ನು ಸಂವಿಧಾನವು ಅನೂರ್ಜಿತವೆಂದು ಘೋಷಿಸಬೇಕು. ಬಿ. ಸಾರ್ವಜನಿಕ ಸೇವಾ ವರ್ಗಗಳ ನೇಮಕಾತಿಯಲ್ಲಿ ಉದಾರ ನೀತಿಯನ್ನನುಸರಿಸಬೇಕು ಮತ್ತು ಪೊಲೀಸ್ ಹಾಗೂ ಸೈನಿಕ ಸೇವೆಯಲ್ಲಿ ನೇಮಕ ಅವರಿಗೆ ಮುಕ್ತವಾಗಿರಬೇಕು. ಸಿ. ಪಂಜಾಬಿನಲ್ಲಿ ಭೂ ಪರಭಾರೆ ಕಾಯ್ದೆಯ ಪ್ರಯೋಜನಗಳನ್ನು ನಿಮ್ಮ ವರ್ಗಗಳವರಿಗೆ ವಿಸ್ತರಿಸಬೇಕು. ಡಿ. ಯಾವುದೇ ಕಾರ್ಯಾಂಗದ ಅಧಿಕಾರವು ಎಸಗುವ ಹಾನಿಕಾರಕ ಕಾರ್ಯ ಅಥವಾ ಹಿತಾಸಕ್ತಿಗಳನ್ನು ಕಡೆಗಾಣಿಸುವುದರ ವಿರುದ್ಧ ಮತ್ತು ಅವುಗಳಿಗೆ ಪರಿಹಾರ ಪಡೆಯುವ ಉದ್ದೇಶದಿಂದ ಗವರ್ನರ್ ಅಥವಾ ಗವರ್ನರ್ ಜನರಲ್ ಅವರಿಗೆ ಮೇಲ್ಮನವಿ ಮಾಡಿಕೊಳ್ಳುವ ಹಕ್ಕು ಇರಬೇಕು. ಇ. ನಿಮ್ನವರ್ಗಗಳು ಅನುಬಂಧದಲ್ಲಿ ನಿಗದಿಪಡಿಸಿರುವುದಕ್ಕಿಂತ ಕಡಿಮೆಯಾಗದಂತೆ ಪ್ರಾತಿನಿಧ್ಯ ಹೊಂದಬೇಕು. ಆಂಗ್ಲೋ ಇಂಡಿಯನ್ ಕೋಮಿನ ವಿಶೇಷ ಬೇಡಿಕೆಗಳು. ಎ. ಉಪಸಮಿತಿ ಸಂ. 8 ಸೇವೆಗಳು ಇದರಲ್ಲಿ ಅಂಗೀಕೃತವಾಗಿರುವ ಬೇಡಿಕೆಗಳಿಗೆ ಉದಾರ ಅರ್ಥ ನಿರೂಪಣೆ ಕೊಡುತ್ತಾ ಸಮರ್ಪಕ ಜೀವನಮಟ್ಟದ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಈ ಕೋಮಿನವರ ವಿಶಿಷ್ಟ ಸ್ಥಾನದ ದೃಷ್ಟಿಯಿಂದ ಸಾರ್ವಜನಿಕ ಉದ್ಯೋಗಾವಕಾಶಗಳಲ್ಲಿ ವಿಶೇಷ ಪರಿಗಣನೆ ನೀಡಬೇಕು. ಬಿ. ಸಚಿವರ ನಿಯಂತ್ರಣಕ್ಕೊಳಪಟ್ಟು ತಮ್ಮದೇ ಆದ ಶೈಕ್ಷಣಿಕ ಸಂಸ್ಥೆಗಳನ್ನು ಎಂದರೆ ಐರೋಪ್ಯ ಶಿಕ್ಷಣಕ್ಕಾಗಿ ನಡೆಸಿಕೊಂಡು ಹೋಗುವ ಹಕ್ಕು ಇರಬೇಕು. ಸದ್ಯದ ಸಹಾಯಧನದ ಆಧಾರದ ಮೇಲೆ ಸಾಕಷ್ಟು ಸಹಾಯಧನ ಮತ್ತು ವಿದ್ಯಾರ್ಥಿ ವೇತನಗಳನ್ನು ನೀಡಲು ಧಾರಾಳವಾದ ನಿಬಂಧನೆಗಳಿರಬೇಕು.
ಸಿ. ಔರಸ ಮತ್ತು ಸಂತತಿಯ ಪ್ರಮಾಣದ ಕರಾರು ಇಲ್ಲದೆ ಭಾರತದಲ್ಲಿ ಇತರ ಕೋಮುಗಳಿಗಿರುವ ನ್ಯಾಯದರ್ಶಿ, ಜೂರಿ ಹಕ್ಕುಗಳಿಗೆ ಸಮನಾದ ಹಕ್ಕು ಮತ್ತು ಆಪಾದಿತ ವ್ಯಕ್ತಿ. ಅನುಬಂಧ -1. ಐರೋಪ್ಯ ಅಥವಾ ಭಾರತೀಯ ನ್ಯಾಯದರ್ಶಿ ಮಂಡಳಿಯ ಮೂಲಕ ತನ್ನ ವಿಚಾರಣೆಯನ್ನು ಬೇಡುವ ಹಕ್ಕು ಇರಬೇಕು. ಐರೋಪ್ಯ ಕೋಮಿನವರ ವಿಶೇಷ ಬೇಡಿಕೆಗಳು. ಎ. ಎಲ್ಲ ಔದ್ಯೋಗಿಕ ಮತ್ತು ವಾಣಿಜ್ಯ ಚಟುವಟಿಕೆಗಳಲ್ಲಿ ಭಾರತೀಯ ಸಂಜಾತ ಪ್ರಜೆಗಳು ಅನುಭೋಗಿಸುವ ಎಲ್ಲ ಹಕ್ಕುಗಳು ಮತ್ತು ವಿಶೇಷ ಸೌಲಭ್ಯಗಳಲ್ಲಿ ಸಮಾನ ಹಕ್ಕು ಇರಬೇಕು. ಬಿ. ಕ್ರಿಮಿನಲ್ ವಿಚಾರಣೆಯ ವಿಧಾನದಲ್ಲಿ ಸದ್ಯದಲ್ಲಿರುವ ಹಕ್ಕುಗಳನ್ನು ಉಳಿಸಿಕೊಂಡು ಹೋಗುವುದು ಮತ್ತು ಸದ್ಯ ಜಾರಿಯಲ್ಲಿರುವ ವಿಧಾನಕ್ಕೆ ತಿದ್ದುಪಡಿ ಮಾಡಲು ಅಥವಾ ಬದಲಾವಣೆ ಮಾಡಲು ಯಾವುದೇ ಮಸೂದೆಯನ್ನು ಗವರ್ನರ್ ಜನರಲ್ ಪೂರ್ವಾನುಮತಿ ಇಲ್ಲದೆ ಮಂಡಿಸಲಾಗದು. ಇವುಗಳಿಗೆ ಒಪ್ಪಿಗೆ ನೀಡಿದವರು His Highness the Aga Khan ಮುಸಲ್ಮಾನರು, ಡಾ. ಅಂಬೇಡ್ಕರ್ ನಿಮ್ಮ ವರ್ಗಗಳವರು, ರಾವ್ ಬಹದ್ದೂರ್ ಪನ್ನೀರ ಸೆಲ್ವಂ ಭಾರತೀಯ ಕ್ರಿಶ್ಚಿಯನ್ನರು, ಸರ್ ಹೆನ್ರಿ ಗಿನ್ನೆ ಆಂಗ್ಲೋ ಇಂಡಿಯನರು, ಸರ್ ಕ್ಯೂಬರ್ಟ್ ಕಾರ್ ಯುರೋಪಿಯನರು. 872. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ಪರಿಶಿಷ್ಟ -1. ಅನುಬಂಧ. ಶಾಸಕಾಂಗಗಳಲ್ಲಿ ಪ್ರಾತಿನಿಧ್ಯ. ಕಂಸದಲ್ಲಿರುವ ಅಂಕಿಗಳು ಸಮ ಜನಸಂಖ್ಯೆ ಆಧಾರ 1031ನೇ ಅಂಕಿಗಳು ಮತ್ತು ನಿಮ್ಮರ ಶೇಕಡಾವಾರು ಸೈಮನ್ ವರದಿ ಪ್ರಕಾರ. ಆಂಗ್ಲೋ ಬುಡಕಟ್ಟಿನವರು ಯುರೋಪಿ. ಹಿಂದೂಗಳು. ಸದನದ ಸಂಖ್ಯಾಬಲ. ಸವರ. ನಿಮ್ಮ. ಒಟ್ಟು. ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಸಿಬ್ಬರು, ಇಂಡಿಯನ್ನರು ಇತ್ಯಾದಿಯನ್ನರು. ಕೇಂದ್ರ. ಅಖಿಲ ಭಾರತ 1931. 92.98. ಪರಿಶಿಷ್ಟ -1. ಅನುಬಂಧ. ಮುಂದುವರಿದಿದೆ. ಶಾಸಕಾಂಗಗಳಲ್ಲಿ ಪ್ರಾತಿನಿಧ್ಯ. ಕಂಸದಲ್ಲಿರುವ ಅಂಕಿಗಳು ಸಮ ಜನಸಂಖ್ಯೆ ಆಧಾರ 1931ರ ಅಂಕಿಗಳು ಮತ್ತು ನಿಮ್ಮರ ಶೇಕಡಾವಾರು ಸೈಮನ್ ವರದಿ ಪ್ರಕಾರ. ಅನುಬಂಧ -1. ಹಿಂದೂಗಳು. ಸದನದ ಸಂಖ್ಯಾಬಲ. ಆಂಗ್ಲೋ. ಸವರ. ನಿಮ್ಮ ಒಟ್ಟು. ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಸಿಬ್ಬರು, ಇಂಡಿಯನ್ನರು ಇತ್ಯಾದಿ. ಬುಡಕಟ್ಟಿನವರು ಯುರೋಪಿಯನ್ನರು. ಮುಂಬಯಿ. 200. 2211. ಮೊದಲನೇ ಪರಿಶಿಷ್ಟಕ್ಕೆ ವಿವರಣಾತ್ಮಕ ಟಿಪ್ಪಣಿ. 1. ಸೂಚಿಸಲಾದ ಕೋಮುವಾರು ಪ್ರಾತಿನಿಧ್ಯದ ವಿವರಗಳನ್ನು ಹಿಂದೂಗಳು ಮತ್ತು ಸಿಬ್ಬರು ಒಪ್ಪಿಕೊಂಡಿಲ್ಲ. ಆದರೆ ಸಿಬ್ಬರು ಕೇಂದ್ರ ಶಾಸಕಾಂಗದಲ್ಲಿ ಬೇಡಿರುವ ಪ್ರಾತಿನಿಧ್ಯವನ್ನು 9. ಸಂಪೂರ್ಣವಾಗಿ ಅಳವಡಿಸಲಾಗಿದೆ. ವಿವಿಧ ಅಲ್ಪಸಂಖ್ಯಾತ ಕೋಮುಗಳವರಿಗೆ ಸೂಚಿಸಿರುವ ಸ್ಥಾನಗಳ ವಿವರಣೆಯು ಇಡೀ ಯೋಜನೆಯ ಅಂಗವಾಗಿದ್ದು ಈ ಸೂಚನೆಗಳ ವಿವರಗಳನ್ನು ಪ್ರತ್ಯೇಕಿಸಲಾಗುವುದಿಲ್ಲ. 3. ಯಾವುದೇ ಸಂದರ್ಭದಲ್ಲಿ ಬಹುಸಂಖ್ಯಾತ ಕೋಮನ್ನು ಅಲ್ಪಸಂಖ್ಯಾತ ಸ್ಥಾನಕ್ಕೆ ಇಳಿಸಲಾಗದು, ಅಷ್ಟೇ ಏಕೆ ಅದರ ಸಮಾನ ಸ್ಥಾನಕ್ಕೂ ಇಳಿಸಬಾರದು ಎಂಬ ತತ್ವವನ್ನನುಸರಿಸಿ ಸ್ಥಾನಗಳ 2. ವಿತರಣೆ ಮಾಡಲಾಗಿದೆ. 4. ವಾಣಿಜ್ಯ, ಉದ್ದಿಮೆ, ಭೂಮಾಲೀಕರು, ಕಾರ್ಮಿಕರು ಇತ್ಯಾದಿಯವರಿಗೆ ಯಾವ ಪ್ರಾತಿನಿಧ್ಯವನ್ನು ನೀಡಲಾಗಿಲ್ಲ. ಈ ಸ್ಥಾನಗಳು ಅಂತಿಮವಾಗಿ ಕೋಮುವಾರು ಆಗಿವೆ ಎಂದೇ ಗ್ರಹಿಸಲಾಗಿದೆ. ಯಾವುದೇ ಕೋಮುಗಳವರು ಈ ಹಿತಾಸಕ್ತಿಗಳಿಗೆ ವಿಶೇಷ ಪ್ರಾತಿನಿಧ್ಯ ಬಯಸಿದರೆ ಅದನ್ನು ಅವರು ತಮ್ಮ ಕೋಮಿನ ಪಾಲಿನಲ್ಲಿ ಒದಗಿಸಿಕೊಳ್ಳಬಹುದು. 5. ಮುಸಲ್ಮಾನರಿಗೆ ಕೇಂದ್ರ ಶಾಸಕಾಂಗದಲ್ಲಿ ಒದಗಿಸಲಾಗಿರುವ 33.5% ಪ್ರಾತಿನಿಧ್ಯದಲ್ಲಿ 26% ಬ್ರಿಟಿಷ್ ಭಾರತದಿಂದ ಮತ್ತು ಕೊನೆಪಕ್ಷ 7% ಭಾರತೀಯ ಸಂಸ್ಥಾನಗಳಿಗೆ ನಿಗದಿಯಾದ ದೇಯಾಂಶ ಅಥವಾ ಪಾಲಿನಲ್ಲಿ ರೂಢೀನೀಯವಾಗಿ ಕೊಡಲಾಗುವುದೆಂಬ ಗ್ರಹಿಕೆಯ ಆಧಾರದ ಮೇಲೆ ಮಾಡಲಾಗಿದೆ. 6. ಪಂಜಾಬಿನಲ್ಲಿ ಮುಸಲ್ಮಾನರು, ಸವರ್ಣ ಹಿಂದೂಗಳು ಮತ್ತು ನಿಮ್ನವರ್ಗದವರು ಸೂಚಿತ ಸಾಮಾನ್ಯ ತ್ಯಾಗದಿಂದಾಗಿ ಸಿಬ್ಬರಿಗೆ 54% ಪ್ರಾಮುಖ್ಯತೆಯನ್ನು ನೀಡಲು ಮತ್ತು ಅವರಿಗೆ ಶಾಸಕಾಂಗದಲ್ಲಿ 20% ಪ್ರಾತಿನಿಧ್ಯ ನೀಡಲು ಸಾಧ್ಯವಾಗಿದೆ. ಈ ಸೂಚನೆಗಳು ಭಾರತದ ಜನಸಂಖ್ಯೆಯಲ್ಲಿ ಸುಮಾರು 115 ದಶಲಕ್ಷಕ್ಕಿಂತಲೂ ಹೆಚ್ಚಿನ ಅಥವಾ 46% ಜನರಿಗೆ ಸಮ್ಮತವಾಗುವುದೆಂದು ಭಾವಿಸಬಹುದು. ನಕ್ಷತ್ರ ಚಿಹ್ನೆ ಪರಿಶಿಷ್ಟ ಇ. ನಿಮ್ಮ ವರ್ಗಗಳವರಿಗೆ ವಿಶೇಷ ಪ್ರಾತಿನಿಧ್ಯ ಕುರಿತಾದ ಪುರವಣಿ ವಿಜ್ಞಾಪನಾ ಪತ್ರ. ಸಲ್ಲಿಸಿದವರು ಡಾ. ಭೀಮರಾವ್ ಆರ್. ಅಂಬೇಡ್ಕರ್ ಮತ್ತು ರಾವ್ ಬಹದ್ದೂರ್ ಆರ್. ಶ್ರೀನಿವಾಸನ್.
ಸ್ವಯಂ ಆಡಳಿತ ಭಾರತದ ಸಂವಿಧಾನದಲ್ಲಿ ನಿಮ್ನವರ್ಗಗಳವರ ರಕ್ಷಣೆಗಾಗಿ ನೀಡಬೇಕಾದ ರಾಜಕೀಯ ರಕ್ಷಣೋಪಾಯಗಳ ಪ್ರಶ್ನೆಯನ್ನು ಕುರಿತಾಗಿ ನಾವು ಹಿಂದಿನ ವರ್ಷ ಸಲ್ಲಿಸಿದ ಮತ್ತು ಅಲ್ಪಸಂಖ್ಯಾತರ ಉಪಸಮಿತಿಯ ನಡಾವಳಿಗಳಲ್ಲಿ ನೇಯ ಪರಿಶಿಷ್ಟವಾಗಿ ಮುದ್ರಿತವಾಗಿರುವ ವಿಜ್ಞಾಪನಾ ಪತ್ರದಲ್ಲಿ ನಾವು ನಿಮ್ನ ವರ್ಗಗಳವರಿಗೆ ವಿಶೇಷ ಪ್ರಾತಿನಿಧ್ಯ ನೀಡುವುದು ಆ ರಕ್ಷಣೋಪಾಯಗಳಲ್ಲಿ ಒಂದಾಗಿರಬೇಕೆಂದು ಒತ್ತಾಯಪಡಿಸಿದ್ದೆವು. ಆದರೆ ಅವರಿಗೆ ಅವಶ್ಯಕವಾದ ವಿಶೇಷ ಪ್ರಾತಿನಿಧ್ಯದ ವಿವರಗಳನ್ನು ನಾವು ಅದರಲ್ಲಿ ವ್ಯಾಖ್ಯಾನಿಸಿರಲಿಲ್ಲ. ಅಲ್ಪಸಂಖ್ಯಾತರನ್ನು ಕುರಿತ ಉಪಸಮಿತಿಯ ಕಾರ್ಯಕಲಾಪಗಳು ಈ ಪ್ರಶ್ನೆಯನ್ನು ಕೈಗೆತ್ತಿಕೊಳ್ಳುವ ಮೊದಲೇ ಹಠಾತ್ತನೆ ಕೊನೆಗೊಂಡಿದ್ದುದರಿಂದ ನಮಗೆ ವಿವರಗಳನ್ನು ನೀಡಲಾಗಲಿಲ್ಲ. ಈಗ ನಾವು ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಅಲ್ಪಸಂಖ್ಯಾತರ ಕುರಿತಾದ ಉಪಸಮಿತಿಯು ಈ ವರ್ಷ ಈ ಪ್ರಶ್ನೆಯನ್ನು ಪರಿಶೀಲಿಸುವುದಾದರೆ ಅದರ ಬಗ್ಗೆ ಅವಶ್ಯವಾದ ವಿವರಗಳನ್ನು ಇದರಲ್ಲಿ ಹೊಂದುವುದಾಗಿ ಆಶಿಸಲಾಗಿದೆ. ನಕ್ಷತ್ರ ಚಿಹ್ನೆ ಹಿಂದಿನ ವಿಜ್ಞಾಪನಾ ಪತ್ರವನ್ನು ಈ ಸಮ್ಮೇಳನದ ಒಂದನೆಯ ಅಧಿವೇಶನದ ಮೈನಾರಿಟೀಸ್ ಸಬ್ ಕಮಿಟಿಯ ನಡಾವಳಿಗಳ ಪರಿಶಿಷ್ಟದಲ್ಲಿ ನೋಡಿರಿ. 4ನೇ ನವೆಂಬರ್ 1931ರ ಈ ಪುರವಣಿ ವಿಜ್ಞಾಪನಾ ಪತ್ರವು ಮೂಲ ನಡಾವಳಿಗಳ 1409ರಿಂದ 11ನೆಯ ಪುಟಗಳಲ್ಲಿ ವನೆಯ ಪರಿಶಿಷ್ಟವಾಗಿ ಮುದ್ರಿತವಾಗಿದೆ. 1. ವಿಶೇಷ ಪ್ರಾತಿನಿಧ್ಯದ ವ್ಯಾಪ್ತಿ. ಎ. ಪ್ರಾಂತೀಯ ಶಾಸಕಾಂಗದಲ್ಲಿ ವಿಶೇಷ ಪ್ರಾತಿನಿಧ್ಯ. 1. ಬಂಗಾಳ, ಮಧ್ಯಪ್ರಾಂತ್ಯಗಳು, ಅಸ್ಸಾಂ, ಬಿಹಾರ್ ಮತ್ತು ಒರಿಸ್ಸಾ, ಪಂಜಾಬ್ ಮತ್ತು ಸಂಯುಕ್ತ ಪ್ರಾಂತ್ಯಗಳಲ್ಲಿ ನಿಮ್ನವರ್ಗಗಳವರಿಗೆ ಸೈಮನ್ ಆಯೋಗ ಮತ್ತು ಭಾರತೀಯ ಕೇಂದ್ರ ಸಮಿತಿ, ಇಂಡಿಯನ್ ಸೆಂಟ್ರಲ್ ಕಮಿಟಿ ಮಾಡಿರುವ ಜನಸಂಖ್ಯೆಯ ಅಂದಾಜಿನ ಪ್ರಮಾಣದ ಪ್ರಕಾರ ಪ್ರಾತಿನಿಧ್ಯ ದೊರೆಯಬೇಕು. 2. ಮದರಾಸಿನಲ್ಲಿ ನಿಮ್ನವರ್ಗಗಳವರಿಗೆ 25%ರಷ್ಟು ಪ್ರಾತಿನಿಧ್ಯವಿರಬೇಕು. 3. ಮುಂಬಯಿಯಲ್ಲಿ. 1. ಮುಂಬಯಿ ಪ್ರಾಂತ್ಯದ ಅಂಗವಾಗಿ ಸಿಂಧು ಮುಂದುವರಿದ ಪ್ರಸಂಗದಲ್ಲಿ ನಿಮ್ನವರ್ಗಗಳವರಿಗೆ 16%ರಷ್ಟು ಪ್ರಾತಿನಿಧ್ಯ ದೊರೆಯಬೇಕು. 2. ಮುಂಬಯಿ ಪ್ರಾಂತ್ಯದಿಂದ ಸಿಂಧ್ ಪ್ರತ್ಯೇಕಗೊಂಡರೆ ನಿಮ್ನ ವರ್ಗಗಳವರಿಗೆ ಈ ಪ್ರಾಂತ್ಯದಲ್ಲಿ ಮುಸಲ್ಮಾನರಿಗಿರುವ ಪ್ರಾತಿನಿಧ್ಯದ ಪ್ರಮಾಣದಷ್ಟೇ ಪ್ರಾತಿನಿಧ್ಯವಿರಬೇಕು. ಏಕೆಂದರೆ ಈ ಎರಡು ಕೋಮುಗಳ ಜನಸಂಖ್ಯೆ ಸಮನಾಗಿದೆ. ಬಿ. ಸಂಯುಕ್ತ ಶಾಸಕಾಂಗದಲ್ಲಿ ವಿಶೇಷ ಪ್ರಾತಿನಿಧ್ಯ. ಸಂಯುಕ್ತ ಶಾಸಕಾಂಗದ ಎರಡು ಸದನಗಳಲ್ಲಿ ನಿಮ್ನವರ್ಗಗಳವರಿಗೆ ಭಾರತದಲ್ಲಿ ಅವರ ಜನಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಪ್ರಾತಿನಿಧ್ಯ ದೊರೆಯತಕ್ಕದ್ದು. ಆರಕ್ಷಣೆಗಳು, ಮೀಸಲಾತಿ. ಶಾಸಕಾಂಗಗಳಲ್ಲಿ ಪ್ರಾತಿನಿಧ್ಯದ ಈ ಪ್ರಮಾಣವನ್ನು ಕೆಳಗೆ ಹೇಳಲಾದ ಗ್ರಹಿಕೆಗಳ ಮೇಲೆ ಗೊತ್ತುಪಡಿಸಿದ್ದೇವೆ. 1. ಸೈಮನ್ ಆಯೋಗ, ಸಂಪುಟ 1, ಪು. 40 ಮತ್ತು ಭಾರತೀಯ ಕೇಂದ್ರ ಸಮಿತಿ, ವರದಿ ಪುಟ 44 ಗಳು ನೀಡಿರುವ ನಿಮ್ನವರ್ಗಗಳ ಜನಸಂಖ್ಯೆಯ ಅಂಕಿಗಳು ಸ್ಥಾನಗಳ ವಿತರಣೆಗೆ ಸರಿಯಾದ ಆಧಾರ ಎಂದು ಒಪ್ಪಿಕೊಳ್ಳಲಾಗುವುದೆಂದು ನಾವು ಭಾವಿಸಿದ್ದೇವೆ. 2. ಸಂಯುಕ್ತ ಶಾಸಕಾಂಗವು ಅಖಿಲ ಭಾರತ ಸ್ವರೂಪದ್ದಾಗಿರುತ್ತದೆ ಎಂದು ನಾವು ಭಾವಿಸಿದ್ದೇವೆ. ಆಗ ಭಾರತೀಯ ಸಂಸ್ಥಾನಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಬೇರ್ಪಡಿಸಿದ ಪ್ರದೇಶಗಳಲ್ಲಿನ ನಿಮ್ನವರ್ಗಗಳ ಜನಸಂಖ್ಯೆ, ಗವರ್ನರರ ಪ್ರಾಂತ್ಯಗಳ ಜನಸಂಖ್ಯೆಯೂ ಅಲ್ಲದೆ. ವಿಶೇಷ ಪ್ರಾತಿನಿಧ್ಯದ ವ್ಯಾಪ್ತಿ. 0522. ಸಂಯುಕ್ತ ಶಾಸಕಾಂಗದಲ್ಲಿ ನಿಮ್ಮ ವರ್ಗಗಳ ಪ್ರಾತಿನಿಧ್ಯದ ಪ್ರಮಾಣವನ್ನು ಗೊತ್ತುಪಡಿಸುವಲ್ಲಿ ಅತ್ಯಂತ ಸಮರ್ಪಕವಾದ ಮತ್ತು ಹೆಚ್ಚಿನ ಅಂಶವಾಗುವುದೆಂದು ನಾವು ಭಾವಿಸಿದ್ದೇವೆ. 3. ಬ್ರಿಟಿಷ್ ಭಾರತ ಪ್ರಾಂತ್ಯಗಳ ಆಡಳಿತ ಕ್ಷೇತ್ರ ಈಗಿರುವಂತೆಯೇ ಮುಂದುವರಿಯುವುದೆಂದು ನಾನು ಭಾವಿಸಿದ್ದೇವೆ. ಆದರೆ ಜನಸಂಖ್ಯೆಯ ವಿಷಯವಾಗಿ ನಮ್ಮ ಈ ಗ್ರಹಿಕೆಗಳನ್ನು ಕೆಲವು ಹಿತಾಸಕ್ತಿಗಳು ಈಗಾಗಲೇ ಹೆದರಿಸುತ್ತಿರುವಂತೆ ಪ್ರಶ್ನಿಸಿದ್ದಾದರೆ ಮತ್ತು ನಿಮ್ಮ ವರ್ಗಗಳ ನಿಯಂತ್ರಣ ಹೊಂದಿರದ ಹೊಸ ಜನಗಣತಿಯ ಪ್ರಕಾರ ನಿಮ್ಮ ವರ್ಗಗಳ ಜನಸಂಖ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡಿ ತೋರಿಸಿದರೆ, ಅಥವಾ ಈಗಿನ ಜನಸಂಖ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡಿ ತೋರಿಸಿದರೆ, ಅಥವಾ ಈಗಿನ ಜನಸಂಖ್ಯೆಯಲ್ಲಿರುವ ಸಮತೋಲನವನ್ನು ಭಂಗಗೊಳಿಸುವ ರೀತಿಯಲ್ಲಿ ಪ್ರಾಂತ್ಯಗಳ ಆಡಳಿತ ಕ್ಷೇತ್ರಗಳನ್ನು ಬದಲಾಯಿಸಿದರೆ ನಿಮ್ಮ ವರ್ಗಗಳವರು ತಮ್ಮ ಪ್ರಾತಿನಿಧ್ಯದ ಪ್ರಮಾಣವನ್ನು ಪುನರ್ ಪರಿಶೀಲಿಸುವ ಮತ್ತು ಹೆಚ್ಚಿನ ಪ್ರಾಶಸ್ತ್ಯ ಕೇಳುವ ಹಕ್ಕನ್ನು ಕಾಯ್ದಿರಿಸಿಕೊಳ್ಳಬಹುದಾಗಿದೆ. ಅದೇ ರೀತಿ ಅಖಿಲ ಭಾರತ ಸಂಯುಕ್ತ ರಾಜ್ಯ ಅಸ್ತಿತ್ವಕ್ಕೆ ಬಾರದೆ ಹೋದರೆ ಸಂಯುಕ್ತ ಶಾಸಕಾಂಗದಲ್ಲಿ ಆ ಆಧಾರದ ಮೇಲೆ ತಮ್ಮ ಪ್ರಾತಿನಿಧ್ಯದ ಪ್ರಮಾಣದಲ್ಲಿ ಮರು ಹೊಂದಾಣಿಕೆ ಮಾಡಿಕೊಳ್ಳಲು ಅವರು ಒಪ್ಪುವರು. 2. ಪ್ರಾತಿನಿಧ್ಯದ ವಿಧಾನ. 1. ನಿಮ್ಮ ವರ್ಗಗಳವರು ಪ್ರಾಂತೀಯ ಮತ್ತು ಕೇಂದ್ರ ಶಾಸಕಾಂಗಗಳಿಗೆ ತಮ್ಮ ಮತದಾರರಲ್ಲಿ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯ ಪ್ರಕಾರ ಪ್ರತಿನಿಧಿಗಳನ್ನು ಚುನಾಯಿಸುವ ಹಕ್ಕು ಹೊಂದತಕ್ಕದ್ದು.
ಸಂಯುಕ್ತ ಅಥವಾ ಕೇಂದ್ರ ಶಾಸಕಾಂಗದ ಮೇಲ್ಮನೆಗೆ ಪ್ರಾಂತೀಯ ಶಾಸಕಾಂಗದ ಸದಸ್ಯರಿಂದ ಅಪ್ರತ್ಯಕ್ಷ ಚುನಾವಣೆಗಳಿರಬೇಕೆಂದು ನಿರ್ಣಯಿಸಿದ್ದೇ ಆದರೆ, ನಿಮ್ನವರ್ಗಗಳವರು ಮೇಲ್ಪದನದಲ್ಲಿ ತಮ್ಮ ಪ್ರಾತಿನಿಧ್ಯಕ್ಕೆ ಸಂಬಂಧಿಸಿದಂತೆ ಮಾತ್ರ ಮುಂದೆ ಮಾಡಬಹುದಾದ ಅನುಪಾತ ಪ್ರಾತಿನಿಧ್ಯ ಪದ್ಧತಿಯ ವ್ಯವಸ್ಥೆಯಲ್ಲಿ ಅವರಿಗೆ ತಮ್ಮ ಸ್ಥಾನಗಳ ಧ್ಯೇಯಾಂಶದ ಭರವಸೆ ದೊರೆತರೆ ಅವರು ಪ್ರತ್ಯೇಕ ಚುನಾವಣಾ ಪದ್ಧತಿಯನ್ನು ಕೈಬಿಡಲು ಒಪ್ಪುವರು. 2. ಈ ಕೆಳಗಿನ ಕರಾರುಗಳನ್ನು ಈಡೇರಿಸದ ಹೊರತು ನಿಮ್ನ ವರ್ಗಗಳವರಿಗಾಗಿರುವ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯ ಬದಲು ಆರಕ್ಷಿತ ಸ್ಥಾನಗಳಿಂದ ಕೂಡಿದ ಸಂಯುಕ್ತ ಚುನಾವಣಾ ವ್ಯವಸ್ಥೆಯನ್ನು ಜಾರಿಗೆ ತರಲಾಗದು. ಎ. ಸಂಬಂಧಪಟ್ಟ ಶಾಸಕಾಂಗದಲ್ಲಿ ತಮ್ಮ ಪ್ರತಿನಿಧಿಗಳ ಬಹುಮತದ ಬೇಡಿಕೆಯ ಪ್ರಕಾರ ನಡೆಸಲಾದ ಮತದಾರರ ಅಭಿಪ್ರಾಯ ಸಂಗ್ರಹಣೆಯಲ್ಲಿ ನಿಮ್ನ ವರ್ಗಗಳ ಸದಸ್ಯರು ನಿಚ್ಚಳ ಬಹುಮತ ಮತದಾನದ ಹಕ್ಕನ್ನು ಹೊಂದಿರಬೇಕು. ಬಿ. 20 ವರ್ಷಗಳವರೆಗೆ ಮತ್ತು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಸ್ತಿತ್ವಕ್ಕೆ ಬರುವವರೆಗೆ ಅಂತಹ ಯಾವುದೇ ಮತದಾರರ ಅಭಿಪ್ರಾಯ ಸಂಗ್ರಹಣೆಯನ್ನು ಕೈಗೆತ್ತಿಕೊಳ್ಳ ಕೂಡದು. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ನಿಮ್ನ ವರ್ಗಗಳ ಅರ್ಥ ನಿರೂಪಣೆ ಅವಶ್ಯಕತೆ. ಈ ಹಿಂದೆ ಪ್ರಾಂತೀಯ ಶಾಸಕಾಂಗಗಳಲ್ಲಿ ನಿಮ್ನವರ್ಗಗಳಿಗೆ ಸೇರದವರನ್ನು ನಿಮ್ನ ವರ್ಗಗಳ ಪ್ರತಿನಿಧಿಗಳನ್ನಾಗಿ ನಾಮಕರಣ ಮಾಡುವ ಮೂಲಕ ನಿಮ್ನ ವರ್ಗಗಳ ಪ್ರಾತಿನಿಧ್ಯದ ಸಂಪೂರ್ಣ ದುರುಪಯೋಗಪಡಿಸಿಕೊಳ್ಳಲಾಗಿದೆ ಮತ್ತು ಅಂತಹ ನಿದರ್ಶನಗಳಿಗೆ ಕೊರತೆಯಿಲ್ಲ. ನಿಮ್ನ ವರ್ಗಗಳನ್ನು ಪ್ರತಿನಿಧಿಸುವುದಕ್ಕಾಗಿ ಸದಸ್ಯರನ್ನು ನಾಮಕರಣ ಮಾಡುವ ಅಧಿಕಾರವನ್ನು ಗವರ್ನರರಿಗೆ ನೀಡಿದ್ದ ಕಾರಣ ಇಂತಹ ದುರುಪಯೋಗ ಸಾಧ್ಯವಾಗಿತ್ತು. ಅವರು ನಾಮಕರಣ ಮಾಡುವಾಗ ನಿಮ್ನ ವರ್ಗಗಳಿಗೆ ಸೇರಿದವರನ್ನೇ ನಾಮಕರಣ ಮಾಡಬೇಕೆಂಬ ನಿಯಮವಿರಲಿಲ್ಲ. ಹೊಸ ಸಂವಿಧಾನದಲ್ಲಿ ನಾಮಕರಣದ ಬದಲು ಚುನಾವಣೆಯಾಗಬೇಕಾಗುವುದರಿಂದ ಅಂತಹ ದುರುಪಯೋಗಕ್ಕೆ ಅವಕಾಶವಿರುವುದಿಲ್ಲ. ಆದರೆ ನಿಮ್ನವರ್ಗಗಳವರ ವಿಶೇಷ ಪ್ರಾತಿನಿಧ್ಯದ ಉದ್ದೇಶವನ್ನು ವಿಫಲಗೊಳಿಸುವಂತೆ ಮಾಡುವ ಯಾವುದೇ ದೋಷವೂ ಉಳಿಯದಂತೆ ಮಾಡಲು ನಾವು ಈ ಕೆಳಗಿನ ವಿಧಾನಗಳನ್ನು ಸೂಚಿಸುತ್ತೇವೆ. 1. ನಿಮ್ನ ವರ್ಗಗಳವರಿಗೆ ತಮ್ಮದೇ ಆದ ಪ್ರತ್ಯೇಕ ಚುನಾಯಕ ವ್ಯವಸ್ಥೆಯನ್ನು ಅಲ್ಲದೆ ಅವರು ತಮ್ಮ ಕೋಮುಗಳಿಗೆ ಸೇರಿದವರೇ ತಮ್ಮನ್ನು ಪ್ರತಿನಿಧಿಸುವ ಹಕ್ಕನ್ನು ಹೊಂದಿರತಕ್ಕದ್ದು. 2. ಪ್ರತಿಯೊಂದು ಪ್ರಾಂತ್ಯದಲ್ಲಿ ನಿಮ್ನವರ್ಗಗಳವರೆಂದರೆ ಯಾವುದೇ ರೀತಿಯ ಅಸ್ಪೃಶ್ಯತೆಗೆ ಗುರಿಯಾದ ಮತ್ತು ಚುನಾವಣೆಗಳ ಉದ್ದೇಶಕ್ಕಾಗಿಯೇ ಸಿದ್ಧಪಡಿಸಿದ ಪರಿಶಿಷ್ಟರಲ್ಲಿ ತಮ್ಮ ಹೆಸರಿನೊಂದಿಗೆ ವಿವರಿಸಲಾದ ಕೋಮುಗಳಿಗೆ ಸೇರಿದ ವ್ಯಕ್ತಿಗಳೆಂದು ಕಟ್ಟುನಿಟ್ಟಾಗಿ ಉಲ್ಲೇಖಿಸಿ ದವರಾಗಿರಬೇಕು. ಹೆಸರುಗಳ ಪಟ್ಟಿ. ಸಮಸ್ಯೆಯ ಈ ಸಂಗತಿಯನ್ನು ಪರಿಶೀಲಿಸುವಾಗ ಸದ್ಯ ಅಸ್ತಿತ್ವದಲ್ಲಿರುವ ನಿಮ್ನ ವರ್ಗಗಳ ಹೆಸರುಗಳ ಪಟ್ಟಿಯ ಬಗ್ಗೆ ಈ ವಿಷಯದಲ್ಲಿ ಆಸಕ್ತಿ ಹೊಂದಿರುವ ನಿಮ್ನ ವರ್ಗಗಳ ಸದಸ್ಯರು ಮತ್ತು ಅವರ ಬಗ್ಗೆ ಆಸಕ್ತಿ ಹೊಂದಿರುವ ಇತರರು ಕೂಡ ಆತಂಕ ವ್ಯಕ್ತಪಡಿಸಿರುತ್ತಾರೆ. ಆ ಹೆಸರುಗಳ ಪಟ್ಟಿಯು ಕೀಳು ಮತ್ತು ಅಪಮಾನಕರ ರೀತಿಯಾಗಿದೆ. ಆದ್ದರಿಂದ ಹೊಸ ಸಂವಿಧಾನ ಸಿದ್ಧಪಡಿಸುವ ಈ ಸಂದರ್ಭದ ಉಪಯೋಗ ತೆಗೆದುಕೊಂಡು ಅಧಿಕೃತ ಉದ್ದೇಶಗಳಿಗಾಗಿ ಈಗ ಇರುವ ಹೆಸರುಗಳ ಪಟ್ಟಿಯಲ್ಲಿ ಬದಲಾವಣೆಗಳನ್ನು ಮಾಡಬೇಕು. ಅವರನ್ನು ನಿಮ್ನ ವರ್ಗಗಳವರೆಂದು ಕರೆಯುವ ಬದಲು ನಿರ್ಜಾತಿ ಹಿಂದೂಗಳು, ಪ್ರೋಟೆಸ್ಟೆಂಟ್ ಪ್ರತಿಭಟಿಸಿದ ಹಿಂದೂಗಳು ಅಥವಾ ಅನಂಗೀಕೃತ ಹಿಂದೂಗಳು ಅಥವಾ ಇನ್ನಾವುದಾದರೂ ಹೆಸರಿನಿಂದ ಕರೆಯಬಹುದು. ಯಾವುದೇ ನಿರ್ದಿಷ್ಟ ಹೆಸರಿಗಾಗಿ ಒತ್ತಾಯಪಡಿಸುವ ಅಧಿಕಾರ ನಮಗಿಲ್ಲ. ಅವುಗಳ ಸೂಚನೆ ಮಾತ್ರ ಮಾಡಬಲ್ಲೆವು. ಸರಿಯಾದ ಸಮಾಧಾನ ನೀಡಿದ್ದೇ ಆದರೆ ನಿಮ್ನ ವರ್ಗಗಳವರು ತಮಗೆ ಅತ್ಯಂತ ಸೂಕ್ತವೆನಿಸುವ ಹೆಸರನ್ನು ಸ್ವೀಕರಿಸಲು ಹಿಂಜರಿಯುವುದಿಲ್ಲ ಎಂದು ನಾವು ನಂಬಿದ್ದೇವೆ. ಭಾರತದಾದ್ಯಂತ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ನಿಮ್ನವರ್ಗಗಳವರಿಂದ ಈ ವಿಜ್ಞಾಪನಾ ಪತ್ರದಲ್ಲಿ ಸಲ್ಲಿಸಲಾಗಿರುವ ಬೇಡಿಕೆಗಳಿಗೆ ತಮ್ಮ ಬೆಂಬಲ ವ್ಯಕ್ತಪಡಿಸುವ ತಂತಿ ಸಂದೇಶಗಳು ನಮಗೆ ಬಂದಿವೆ. ಭಾರತದಲ್ಲಿ ಸಂವಿಧಾನಾತ್ಮಕ ಸುಧಾರಣೆ ಕುರಿತ ಸಂಯುಕ್ತ ಸಮಿತಿಯ ಎದುರು ಪಡೆಯಲಾದ ಸಾಕ್ಷಿ. ಡಾ.